ನಮ್ಮಲ್ಲಿಗೆ ಹೋಗಲಿಕ್ಕೆ ಆಗಿರಲಿಲ್ಲ, ಅಂದರೆ ಅಪ್ಪನ ಮನೆಗೆ. ಇವತ್ತು ಹೋಗ್ತಾ ಇದ್ದೇವೆ. ಅಪ್ಪನ ಮನೆಗೆ ಹೋಗಿ ಆರತಿ ಮಾಡಿಸ್ಕೊಳ್ಳಿಕ್ಕೆ ಇರ್ತದೆ. ಅಲ್ಲಿ ಊಟ ಮಾಡಿ ಆದಮೇಲೆ ನಾವು ಯಾವಾಗಲೂ ನಗ್ತಾ ಇರ್ತಾರಲ್ಲ ಅಂತ. ಯಾಕೆ ನಗುದು ನೀವು?
ದೇವರು ಕೊಟ್ಟಿದ್ದಾರೆ.
ಹಾಯ್ ವಿಜಯಣ್ಣ. ತೆಗಿ, ಕೈ ತೆಗಿ, ಅನ್ನು ಕೈಸ ಈ.
ಅವನವನು ಯಾವಾಗಲೂ ಇದ್ದರೂ ಸಹ ಹಾಗೆ ಚಂದನೆ ಅಲ್ಲ, ಮತ್ತೆಂತ ಪವಿತ್ರವಾದ ಕೈ.
ಯಾರು ಕೊಟ್ಟದ್ದು ಹೇಳಿ ಅಂತೆ?
ಸ್ವಾತಿ.
ಸ್ವಾತಿ ಕೊಟ್ಟದ್ದು.
ಎಂತ
Hello guys, good morning, welcome to my new vlog. ಮದುವೆ ಆದಮೇಲೆ ಇವತ್ತು ವ್ಲಾಗ್ ಮಾಡ್ತಾ ಇದ್ದೇನೆ, ಅಂದರೆ ಡೈಲಿ ವ್ಲಾಗ್ ಥರ. ಮೊನ್ನೆಯಿಂದ ಎಡಿಟಿಂಗ್ ಮಾಡಲಿಕ್ಕೆ ಆಗ್ತಿಲ್ಲ. ಇದು ವ್ಲಾಗ್ ಆಗಬೇಕಾದ್ರೆ ಮದುವೆದೆಲ್ಲ ವ್ಲಾಗ್ ಹಾಕಿ ಆಗಿರ್ತದೆ ನನಗೆ. ಮದುವೆಯಾಗಿ ಒಂದೆರಡು ದಿವಸ ಆದಮೇಲೆ ಜ್ವರ, ಶೀತ, ಕಾಫು ಎಲ್ಲ ಕೂಡ ಶುರುವಾಯಿತು ಇಲ್ಲಿ. ಅಲ್ಲಿದ್ದು ಇಲ್ಲಿಗೆ ವೆದರ್ ಚೇಂಜ್ ಆಗಿ ಅಂತ ಗೊತ್ತಿಲ್ಲ. ಇವತ್ತು ಅದಾದಮೇಲೆ ಮದುವೆಯಾಗಿ ರಿಸೆಪ್ಷನ್ ಆಗಿ ಅದರ ನೆಕ್ಸ್ಟ್ ಡೇ ಮೊನ್ನೆ ನಾನು ಹೇಳಿದ್ದೆ ಅಲ್ಲ, ಅಶ್ವಿನಿ ಹುಣಿ ಸೀಮಂತಕ್ಕೆ ಹೋಗಿದ್ದೆ ಅಂತ, ಅವ್ರದ್ದು ಡೆಲಿವರಿ ಆಯಿತು. ಅಲ್ಲೆಲ್ಲ ಹೋಗಿ ಬಂದು ಜರ್ನಿ ಎಲ್ಲ ಮಾಡಿ ಈಗ ನಮ್ಮಲ್ಲಿಗೆ ಹೋಗಲಿಕ್ಕೆ ಆಗಿರಲಿಲ್ಲ, ಅಂದರೆ ಅಪ್ಪನ ಮನೆಗೆ. ಇವತ್ತು ಹೋಗ್ತಾ ಇದ್ದೇವೆ. ಈಗ ಸಹ ನಂದು ವಾಯ್ಸ್ ಚೇಂಜ್ ಇರ್ಬೋದು. ಇವತ್ತು ಅಪ್ಪನ ಮನೇಲಿ ಹೋಗಿ ಅಲ್ಲಿ ಸ್ಟೇ ಆಗೋದು ನಾನು ಮತ್ತು ಗಣೇಶ್ ಅವರು. ರೆಡಿ ಎಲ್ಲ ಆಗಿ ಆಯಿತು. ಹಾಗೆ ಇನ್ನು ಹೋಗೋದು ಭಾಗ್ಯಕ್ಕೆ. ಅದು ಮದುವೆಯಾದ ಒಂದು 3-4 ದಿವಸ ಆದಮೇಲೆ ಅಪ್ಪನ ಮನೆಗೆ ಹೋಗಿ ಆರತಿ ಮಾಡಿಸ್ಕೊಳ್ಳಿಕ್ಕೆ ಇರ್ತದೆ. ಅಲ್ಲಿ ಊಟ ಮಾಡಿ ಆದಮೇಲೆ ನಾವು ಬೇರೆಯವರ ಮನೆಗೆ ಕರೆದಲ್ಲಿ ಹೋಗಿ ಊಟಕ್ಕೆಲ್ಲ ಹೋಗ್ಬೋದು. ಇಲ್ಲ ಅಂತ ಹೇಳಿದರೆ ಬೇರೆಯವರ ಮನೆ ಕರೆದಲ್ಲಿ ಊಟಕ್ಕೆಲ್ಲ ಹೋಗಲಿಕ್ಕಿಲ್ಲ. ಹಾಗೆ ಇವತ್ತು ನಾನು, ನಂದು ಶಶಿ ಹೊಣಿ ಇದ್ದಾರಲ್ಲ ಸಿಂಗರ್ ಅವರು, ಮತ್ತು ನಮ್ಮ ಗಣೇಶಿದು ಅಣ್ಣ ವಿಜಯಣ್ಣ, ಮತ್ತು ಅವರ ಹೆಂಡತಿ ಮಕ್ಕಳು, ನಾನು ಗಣೇಶ ಹೋಗ್ತಿರೋದು. ಹಾಗೆ ಅವರು ಬರ್ತಾರೆ ರಿಟರ್ನ್, ನಾನು ಮತ್ತು ಗಣೇಶ್ ಮನೆಯಲ್ಲಿ ಸ್ಟೇ ಆಗೋದು. ಗಣೇಶ ಯಾವಾಗಲೂ ನಗ್ತಾ ಇರ್ತಾರಲ್ಲ ಅಂತ. ಯಾಕೆ ನಗುದು ನೀವು?
ದೇವರು ಕೊಟ್ಟಿದ್ದಾರೆ ನಗುವನ್ನು.
ಎಂತ ಹಲ್ಲು? ಬಾಬ್ಲಿ ಅವಳೆಲ್ಲಿದ್ದಾಳ? ಬಾಬಿ
ಈ
ಹಾಯ್ ವಿಜಯಣ್ಣ.
ಬಂದೆವು ನಾವು. ಓ ಬಾಬಿ,
ಟಿಂಕಿ, ಕೈ ತೆಗಿ. ಕೈಗೆ ಎಲ್ಲಂತಾರೆ? ಅನ್ನು ಕೈಗೆ ಎಲ್ಲಂತೆ? ಅನ್ನು ಆಯ್ಲೆ. ಕೈಸ ಕೈಸ ಅನ್ನು ಕೈಸ ಈ.
ಚುಟ್ಕಾಸು ಲಾಗದ ಕುಡ್ದಿದ ಪಾನಿ.
ಕಟ್ಟೆ.
ಬೇಷ.
ವ್ಲಾಗ್ ಮಾಡ್ತಿದ್ದೇನೆ.
ಹೌದು, ಆದ್ರೆ ನಮ್ಮಲ್ಲಿ ಅದು ಲಾಸ್ಟಿಗೆ ಅವರು ಲೈನಿಂಗ್ ಮಾಡಿದ ನಂತರ ಬಡಿಸುದು.
ಹೇಗೆ ಅನಿಸ್ತುಂಟು ಮಾವನ ಮನೆಗೆ ಬಂದು?
ಮಾವನವನು ಯಾವಾಗಲೂ ಇದ್ದರೂ ಸಹ ಹಾಗೇನೆ, ಚಂದನೆ ಅಲ್ಲ, ಮತ್ತೆಂತ ಉಂಟು?
ಎಡ ಸೈಡಿಗೆ ಬೇರೆ, ಬಲ ಸೈಡಿಗೆ ಬೇರೆ, ಹಾಗೆಲ್ಲ ಉಂಟು ನಮ್ಮಲ್ಲಿ ಕ್ರಮ.
ಸೈಕಲ್ ಕರ್ನಕ ಎತ್ತ ಸ್ವೀಟ್ ಕಾಂಚನ್ ಎತ್ತ ಮಾಡ್ಲ ಗೋಟೆ.
ಹೀಗೆ ಎಲ್ಲ ಇಟ್ಟರೆ ಎಡ ಸೈಡ್ ಮತ್ತು
ಪವಿತ್ರ ವಾದ ಕೈ.
ದರ್ಶನ ಪವಿತ್ರಣ.
कुरा ಈ ಹೋಯು ಮಜ ಕೂರ.
आणखी पाणी नाही.
ಹೊಯ್ ಹೊಯ್. ಹ್ಮ್ ಹ್ಮ್ ಹ್ಮ್.
ಆಯ್ತು, ಬರ್ತೇವೆ.
ಆಯ್ತಾಯ್ತು, ಬಾಯ್.
ಬಾಯ್.
आता ಇಂತಿದ್ದು ಬಾಬಾ.
मी हे इंत हे निंತ म्हटलं.
हात एक
ಗೊತ್ತಿಲ್ಲ, ನೀವೆಂತ ಗೆಸ್ ಮಾಡಿ ಅಂತೆ.
ನನ್ನ ಪ್ರಕಾರ ಒಂದು ಯಾವುದಾದ್ರೂ ಸ್ಟ್ಯಾಚು ಕೊಟ್ಟಿದ್ದಾರೆ.
ಹೌದಾ?
ನೀನು?
ಸೇಮ್ ಸ್ಟ್ಯಾಚುವ ಪಕ್ಕ ಪಕ್ಕ ಅನ್ಬಾಕ್ಸ್ ಮಾಡಿಯಾ?
ಇದು ಬೇಕಂತಿಲ್ವಾ ಪ್ಲಾಸ್ಟಿಕ್?
ಸೂಪರ್ ಉಂಟಲ್ಲ, ಅಲ್ಲಿ ಇಡ್ಬೋದು.
ಚೆಂದ ಉಂಟು ಇದು. ಹಾಂ.
ಎಂತ ಹೇಳ್ಬೋದಾ ಇದು?
This is sari for you.
Sari ಅಂತ ಅನಿಸ್ತದ ನಿಮಗೆ?
Yes, exactly. What do you think? ನೀವೆಂತ ಅನ್ಕೊಂಡಿದ್ದೀರಿ?
ಮಂಗಸ ಗೊತ್ತಿಲ್ಲ.
ಧೋತಿ, ಪಾಕೆಟ್ ಧೋತಿಯಾ ಇದು? ಅಂಟಿಸ್ಕೋ ಕಟ್ಟಿಸ್ಕೋ. ಹೌದು, ಪಾಕೆಟ್ ಧೋತಿ ಅಂತ ಹಾಕಿದ್ದಾರೆ.
ವಾವ್, ಸಾರಿ ಬಂದಿದೆ ನನಗೆ ಗಿಫ್ಟಲ್ಲಿ.
ಉಂಟು.
ಡಬಲ್ ಶೇಡ್ ಕಲರ್ ಒಂದು. ಹೀಗೆ ನೋಡಿದ್ರೆ ಈ ಕಲರ್, ಹೀಗೆ ನೋಡಿದರೆ ಈ colour.
This frame. This is our frame.
Krishna ಎಲ್ಲರೂ ಅದೇ ಕಲಿಸಿದ್ದಾರೆ.
ಇದರಲ್ಲಿ ಮಾತ್ರ ಸ್ವಲ್ಪ ದೊಡ್ಡದಾಗಿದೆ, ದೊಡ್ಡವನಾಗಿದ್ದಾನೆ ಅಲ್ಲ, ಹಾಗಾಗಿ.
ನನಗೆ ಇಬ್ಬರಿಗೆ ಸಹ ಕೃಷ್ಣ ಅಂದರೆ ಇಷ್ಟ ಅಂತ ಅದೇ ಕೊಟ್ಟಿದ್ದಾರೆ.
ಗ್ಲಾಸ್ ಇಟ್ಟಂತ.
ಅದು ಅದು ಯಾರ ಏನಾ ಗೊತ್ತಾಚ.
ವಾವ್, ಯಾರು ಕೊಟ್ಟದ್ದು ಹೇಳಿ ಅಂತೆ?
ಸ್ವಾತಿ.
ಸ್ವಾತಿ ಕೊಟ್ಟದ್ದು. ಸೂಪರ್ ಉಂಟು, ಇದು ನಮ್ಮ ರೂಮಲ್ಲಿ ಇಡ್ಬೋದು.
ರೂಮಲ್ಲಿ ಇಡ್ಬೋದು, ಒಳ್ಳೆದುಂಟು.
ಎಂತ ಅದು?
This is
ಸರಿ.
ಸಲ್ವಾರ್.
ಸಲ್ವಾರ.
ಯಾ.
ಹೊಲಿಸ್ಲಿಕ್ಕೆ.
ಹೊಲಿಸ್ಲಿಕ್ಕೆ ಎಷ್ಟು ಚೆಂದ ಉಂಟು, ಒಳ್ಳೆ ಉಂಟಲ್ಲ. ಮಿಸ್ ಉದಯಂ ಪಂಚೆಗಳನ್ನು ಕೊಟ್ಟಿದ್ದಾರೆ, ಶರ್ಟನ್ನು ಕೊಟ್ಟಿದ್ದಾರೆ, ಒಳ್ಳೆ ಉಂಟು.
ಗಣೇಶಿಗೆ ಫುಲ್ ಸ್ಲೀವಾ?
ಉಂಟು.
ಹಾಫ್ ಸ್ಲೀವಾ, ಫುಲ್ ಸ್ಲೀವಾ?
ಫಸ್ಟ್ ಈ ಸೈಜ್ ನೋಡ್ತೀನಿ. ಎಲ್ಲ
ಆಗ್ತದಾ?
ಎಲ್ಲ ಕೊಟ್ಟಿದ್ದಾರೆ, ಸರಿ ಕೊಟ್ಟಿದ್ದಾರೆ ಸೈಜನ್ನು.
ಓ ಮೈ ಗಾಡ್, ಕ್ರೇಜಿ.
ಒಳ್ಳೆದುಂಟ ಕ್ಯಾಶುವಲ್ ಶರ್ಟ್.
ಯಾರ್ದ?
Bhavyashree.
AMBM.
Bhavyashree AM.
AM AM ನಂದು ಹೈಸ್ಕೂಲ್ ಬ್ಯಾಚ್ಮೇಟ್.
ಎಸ್ ಉಂಟಾ ನಿಮಗೆ?
ಸ್ಯಾರಿ ಇರ್ತದೆ.
ಸಾರಿಯನ್ನು ಕೊಟ್ಟಿದ್ದಾರೆ. ಟಿಶ್ಯೂ ಸಿಲ್ಕ್ ಯಾವುದು? Tissue silk, nice.
Nice sari, thank you Bhavya.
ಚೆನ್ನಾಗಿ.
ಸೂಪರ್ ಉಂಟು.
ಒಳ್ಳೆ ಉಂಟು. ಸಂಜೀವ ಶೆಟ್ಟಿ ಅಂದರೆ I think
ಅಲ್ಲಿ ಹೆಸರುಂಟು ನೋಡಂತೆ.
this Chetakshi.
Chetakshi ma'am. SSB high school.
Subrahmanya. Readymade ಉಂಟಾ? ಗೌನು ಎಂಥದ್ದಾಯಿತು? ಟಾಪ್.
ಟಾಪ್.
ಟಾಪ್ ಕೊಟ್ಟಿದ್ದಾರೆ, ಶಾಲ್ ಇದೆ. ಓಕೆ. ಇಲ್ಲಿಗೆ ಗಿಫ್ಟ್ ಪ್ರೋಗ್ರಾಮಿನ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ಕೊಟ್ಟವರಿಗೆ, ತಗೊಂಡವರಿಗೆ ಸಹ ಧನ್ಯವಾದಗಳು.